ಕೊಲೆಗಿಂತ ಮುಂಚೆ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ಇವರೆಲ್ಲ ಕೂಡ ಪಾರ್ಟಿ ಮಾಡಿದ್ರು. ಎಣ್ಣೆ ಹಾಕ್ತಾನೆ ಕೊಲೆಗೆ ಪಕ್ಕಾ ಪ್ಲಾನ್ ಮಾಡಿತ್ತಂತೆ ಡಿ ಗ್ಯಾಂಗ್. ಅವನನ್ನು ಎತ್ತ ಹಾಕೊಂಡು ಬರ್ತಾ ಇದ್ದಂತೆಯೇ ಏನು ಮಾಡಬೇಕು ಅಂತ ಕೂಡ ಪ್ಲಾನ್ ಮಾಡ್ಕೊಂಡಿದ್ರು. ಸ್ಟೋನಿ ಬ್ರೂಕ್ನಲ್ಲಿ ಸ್ಥಳ ಮಹಜರು ಮಾಡಿದ್ರು ಪೊಲೀಸರು. ಯಾರ್ಯಾರು ಎಲ್ಲಿ ಕೂತಿದ್ರಿ ಅಂದರೆ ರೀಕ್ರಿಯೇಟ್ ಮಾಡ್ತಾರೆ, ಮರುಸೃಷ್ಟಿ ಮಾಡ್ತಾರೆ. ಅಲ್ಲಿ ಯಾರ್ಯಾರು ಯಾವ್ಯಾವ ಚೇರಲ್ಲಿ ಕೂತಿದ್ರಿ, ಏನೇನು ಆರ್ಡರ್ ಮಾಡಿದ್ರಿ, ಏನೇನು ತಿಂದಿದ್ರಿ ನೀವು, ಏನೇನು ಕುಡಿದಿದ್ರಿ ಕೇಳ್ತಾರೆ, ಎಲ್ಲವನ್ನು ಕೂಡ ಕೇಳ್ತಾರೆ. ಸ್ಥಳ ಮಹಜರು ಅಂದರೆ ಅದೇನೆ, ಯಾರೇನು ಐಡಿಯಾ ಕೊಟ್ಟರು, ಎಷ್ಟೊತ್ತಿಗೆ ಯಾರೇನು ಮಾತಾಡಿದ್ರು, ಯಾರು ಪ್ಲಾನ್ ಇದು, ಎಲ್ಲವನ್ನು ಹಾಕಿ ರೀಕ್ರಿಯೇಟ್ ಮಾಡುತ್ತೆ. A two Darshan, A ten Vinay, A fourteen Pradosh, A eleven Nagaraj, A three Pavan, Chikkanna, ಇಷ್ಟು ಜನ ಸೇರ್ಕೊಂಡು ಪಾರ್ಟಿ ಮಾಡಿರ್ತಾರೆ. ಚಿಕ್ಕಣ್ಣ ಅದು ಏನು ಅಂದರೆ ಇವರೇನೋ ಕರೆದಿದ್ರು ನಾನು ಬಂದಿದ್ದೆ ಅಷ್ಟೇ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಚಿಕ್ಕಣ್ಣನ ಹೇಳಿಕೆ ಇರಲಿ. ಇವ್ರು ಕರೆದಿದ್ರು, ಏನೋ ಊಟಕ್ಕೆ ಅಂತ ಕರೆದಿದ್ರು, ನಾನು ಬಂದಿದ್ದೆ ಅಷ್ಟೇ ನನಗೆ ಗೊತ್ತು ಅಂತ ಚಿಕ್ಕಣ್ಣನ ಹೇಳಿಕೆ ಇರಬಹುದು. ಚಿಕ್ಕಣ್ಣನ ಶೆಡ್ಡಿಗೆ ಬಂದಿಲ್ಲ ಇಲ್ಲಿ. ಆ ಚಿಕ್ಕಣ್ಣ ಇವ್ರನ್ನೆಲ್ಲ ಕೂರಿಸ್ಕೊಂಡು ಕರೆಸಿ ಒಂದು ಸ್ಥಳ ಮಹಜರು ಮಾಡಬೇಕಾದ್ರೆ ರೀಕ್ರಿಯೇಟ್. ಅಷ್ಟೊತ್ತಿಗೆಲ್ಲ ಇವರು ಪೊಲೀಸರ ವಶದಲ್ಲಿದ್ದರು. ನೋಡಿ, ಅವನು ಪ್ರದೋಷಲ್ಲಿ ಕೂತಿರೋದು, ಪ್ರದೋಷಲ್ಲಿ ಈ ಕಡೆ ವಿನಯ್ ಕೂತಿದ್ದಾನೆ, ಈ ಕಡೆ ಹೆಡ್ ಶೇವ್ ಮಾಡಿದ್ದಾನಲ್ಲ ಅದು ವಿನಯ್ ಅವನು. ಆನಂತರದಲ್ಲಿ ಇಲ್ಲಿ ನೋಡಿದ್ರೆ ಇವನು ನಾಗರಾಜು, ದರ್ಶನ್ ಜೊತೆ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಇರುವಂಥ ಹುಡುಗ ಇವನು ನಾಗರಾಜು. ಈ ಕಡೆ ನೋಡಿದ್ರೆ ಪವನ್, ನೋಡಿ ಇವನೇ ಪವನ್ನು. ಈ ಪವನ್ ಇದಾನಲ್ಲ, ಫಸ್ಟ್ pavitra gowda ಈ ಪವನ್ಗೆ ಕೊಟ್ಟಂಥ ಮಾಹಿತಿ ಅದು. ನೋಡಿ ಇಲ್ಲಿ ದರ್ಶನ್, ದರ್ಶನ್ ಇಲ್ಲಿ ಈ ಚೇರಲ್ಲಿ ದರ್ಶನ್ ಕೂತಿದ್ದಿದ್ದು. ಸ್ಟೋನಿ ಬ್ರೂಕ್ ಹೋಟೆಲ್ ಇದು, ರೆಸ್ಟೋರೆಂಟ್ ಇದು. ಚಿಕ್ಕಣ್ಣ, ಪವನ್ನು, ಆನಂತರದಲ್ಲಿ ಪ್ರದೋಷು, ವಿನಯ್ ಎಲ್ಲರೂ ಇರೋದಿಲ್ಲಿ, ಎಲ್ಲರೂ ಇರೋದಿಲ್ಲಿ. ಇದೇ ಒಂದು ಸೀನನ್ನು ಮರುಸೃಷ್ಟಿ ಮಾಡ್ಕೊಂಡಿದ್ದಾರೆ. ಇಂತಿಂಥ ಜಾಗದಲ್ಲಿ ಕೂತ್ಕೊಂಡಿದ್ರು, ಈ ಥರ ಪ್ಲಾನ್ ಆಯಿತು ಅಂಥೇಳಿ ಪೊಲೀಸರು ಸ್ಥಳ ಮಹಜರು ಮಾಡಬೇಕಾದ್ರೆ ಈ ಇಡೀ ಆ ದಿನದ ಒಂದು ಘಟನೆಯನ್ನು ರೀಕ್ರಿಯೇಟ್ ಮಾಡಿರೋದಿಲ್ಲಿ.